ಅಕ್ಷರ ದಾಸೋಹ ಕಲಿತು. ಇತ್ತೀಚೆಗೆ ಏನಪ್ಪ ಅಂದರೆ ನಾವು ಭಾರತ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಏನಪ್ಪ ಅಂದರೆ ಸುಮಾರು ಊರುಗಳಲ್ಲಿ, ಪಟ್ಟಣಗಳಲ್ಲಿ, ನಗರಗಳಲ್ಲಿ ನಾವು ಶಾಲಾ ಕಾಲೇಜುಗಳನ್ನ ಕಾಣ್ತೇವೆ. ಬಿಫೋರ್ ಸ್ವಾತಂತ್ರ್ಯ ಸಿಗದೆ ಮುಂಚೆ ಯಾವುದೇ ಸರ್ಕಾರಿ ಶಾಲೆ ಕಾಲೇಜುಗಳು ಇದ್ದಿದ್ದಿಲ್ಲ. ಮೊದಲೆಲ್ಲ ತಮಗೆಲ್ಲ ಹಿರಿಯರೆಲ್ಲ ಇದರಿ ಇದಿರಿಲ್ಲ, ರಾಮಣ್ಣ ಸರ್ ಇದ್ದಾರೆ, ನಮ್ಮ ಗೋವಿಂದರಾಜ್ ಸರ್ ಇದ್ದಾರೆ, ಈರಣ್ಣ ಸರ್ ಇದ್ದಾರೆ, ಅವರಿಗೆಲ್ಲ ಗೊತ್ತಿದೆ. ಮೊದಲೆಲ್ಲ ಸರ್ಕಾರಿ ಶಾಲಾ ಕಾಲೇಜುಗಳೆಲ್ಲ ಇದ್ದಿದ್ದಿಲ್ಲ. ಮಠ ಮಾನ್ಯಗಳು ಊರಲ್ಲೆಲ್ಲ ಊರಲ್ಲಿ ಗುಡಿ ಗುಂಡಾರಗಳಲ್ಲಿ ಏನಪ್ಪ ಅಂದರೆ ವಿದ್ಯಾರ್ಜನೆ ಆಗ್ತಿತ್ತು ಅವಾಗೆ ಹತ್ತೊಂಬತ್ತು ನೂರ ನಲವತ್ತು ಮೂವತ್ತರಲ್ಲೆಲ್ಲ. ಅವಾಗೆಲ್ಲ ಶಾಲಾ ಕಾಲೇಜುಗಳು ಇದ್ದಿದ್ದಿಲ್ಲ. ಮಠ ಮಾನ್ಯಗಳು ಗುಡಿ ಗುಂಡಾರದಲ್ಲಿ ಶೈಕ್ಷಣಿಕ ಒಂದು ವಿದ್ಯಾರ್ಜನೆ ಆಗ್ತಿತ್ತು. ಅಲ್ಲಿಯೇ ಕಲ್ತ ಮೇಲೆ ನಮಗೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಸರ್ಕಾರಗಳು ಸಂವಿಧಾನದ ಒಂದು ತತ್ವದ ಮೇಲೆ ಸರ್ಕಾರಗಳು ರಚನೆ ಆದಮೇಲೆ ಆಮೇಲೆಲ್ಲ ಶಾಲಾ ಕಾಲೇಜುಗಳೆಲ್ಲ ಆದವು. ಈಗೆಲ್ಲ ನಮ್ಮ ಸರ್ಕಾರಿ ಶಾಲಾ ಕಾಲೇಜಿನ ಮೂಲಕ ಇತ್ತೀಚೆಗೆ ನಾವೆಲ್ಲ ಖಾಸಗಿ ಶಾಲಾ ಕಾಲೇಜಿಗೆಲ್ಲ ಹೋಗ್ತಾ ಇದ್ದೀವಿ. ಮೊದಲು ಏನಪ್ಪ ಅಂದರೆ ಮಠ ಮಾನ್ಯಗಳ ಕೊಡುಗೆ, ಗುರು ಪರಂಪರೆಯ ಕೊಡುಗೆ, ಅವರ ಒಂದು ಸಮಾಜಕ್ಕೆ, ಗ್ರಾಮಕ್ಕೆ, ಪಟ್ಟಣಕ್ಕೆ ಅವರ ಕೊಡುಗೆ ಅಪಾರವಾದೈತೆ ಅಂತಲೇ ಹೇಳ್ಬೋದು. ಅಪಾರವಾದೈತೆ ಅಂತ ತಿಳಿಸ್ಬೋದು ನಾವು. ಯಾವಾಗ ನಮ್ಗೇನಪ್ಪ ಅಂದರೆ ಜನರಿಗೆ ಆಧ್ಯಾತ್ಮ ಅಂತಕ್ಕಂಥದ್ದು ಅತ್ಯವಶ್ಯಕ ಅಂತಲೇ ಹೇಳ್ಬೋದು. ಯಾಕೆ ಹೇಗೆಂದರೆ ಈಗ ಒಂದು ಸಮುದ್ರದಲ್ಲಿ ಆಗಲಿ ನದಿ ಆಗಲಿ ಒಂದು ಮೀನು ಇರುತ್ತೆ. ಆ ಮೀನು ಏನಪ್ಪ ಅಂದರೆ ನೀರು ನೀರಿತ್ತಂದರೆ ಅದು ಮೀನು ಬದುಕುಳಿಯುತ್ತೆ. ಆ ನೀರಿಲ್ಲಪ್ಪ ಅಂದರೆ ಅದು ಮೀನು ಒಂದು ನಿಮಿಷ ಅದನ್ನು ಮೀನು ಮೀನನ್ನು ನೀರಿನಿಂದ ಹೊರಗೆ ಬರಲಿ, ಅದು ಉಸಿರುಗಟ್ಟಿ ಸಾಯುತ್ತೆ. ಅದೇ ರೀತಿಯಾಗಿ ನಮಗೆ ಮಾನವ ಕುಲಕ್ಕೆ ಆಧ್ಯಾತ್ಮ ಅಂತಕ್ಕಂಥದ್ದು ಅಷ್ಟೇ ಅವಶ್ಯಕ ಅಂತಲೇ ಹೇಳ್ಬೋದು. ಆಧ್ಯಾತ್ಮ, ಒಳ್ಳೆಯ ಬೋಧನೆ, ಸಂಸ್ಕಾರ ನಮಗೇನಾದರೂ ಇಲ್ಲದೆ ಇತ್ತಪ್ಪ ಅಂದರೆ ಏನಪ್ಪ ಅಂದರೆ ನಾವು ಒಂದು ರೀತಿ ನಮ್ಮ ದೇಹ ಮತ್ತು ಮನಸ್ಸು ಏನಪ್ಪ ಅಂದರೆ ಒಂದು ರಾಕ್ಷಸ ಸ್ವರೂಪದ ಒಂದು ಮನಸ್ಸು ಆಗ್ತದೆ, ಅಂದರೆ ಡೆವಿಲ್ ಮೈಂಡ್ ಅಂತ ಆಗುತ್ತಂತಲೇ ಹೇಳ್ಬೋದು. ಎಲ್ಲ ತಾವೆಲ್ಲ ಬಂದಿದ್ದೀರಿ. ಪ್ರತಿ ವರ್ಷ ಅಮಾವಾಸ್ಯೆ ದಿನ ಸ್ವಾಮಿಗಳು ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನು ಮಾಡ್ತಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಆ ಒಂದು ಹಿತೋಶಕ್ತಿಗಳು, ಅವರ ಒಂದು ಶ್ರೀರಕ್ಷೆಗಳು, ಒಂದು ನುಡಿಗಳು, ನಾಲ್ಕು ಮಾತು ಕೇಳಿ ನಮ್ಮಲ್ಲಿರ್ತಕ್ಕಂಥ ಹರಿ ನಮ್ಮಲ್ಲಿರ್ತಕ್ಕಂಥ ಒಂದು ಪ್ರಲೋಭನೆಯ ವಿಚಾರಗಳಾಗಿರ್ಬೋದು, ಏನೇ ಇರಲಿ ಅವೆಲ್ಲ ನಾವು ತಿದ್ಕೋಬೇಕು. ನಮ್ಮಲ್ಲಿರ್ತಕ್ಕಂಥ ಒಳ್ಳೆಯ ವಿಚಾರಗಳನ್ನ ನಾವು ಅಳವಡಿಸ್ಕೋಬೇಕು ಅಂತೇಳಿ ಎಲ್ಲರೂ ಏನಪ್ಪ ಅಂದರೆ ಬರ್ತೀರಿ. ಇವೇ ಏನಪ್ಪ ಅಂದರೆ ಮುಂದೆ ನಮ್ಮ ಮಕ್ಕಳಿಗೂ ಸಹ ಇವೆಲ್ಲ ಅಜ್ಜಿ ಇವೆಲ್ಲ ಅಜ್ಜಿಯವರೆಲ್ಲ ಬಂದಿದ್ದಾರೆ, ಅಜ್ಜಿ ಮತ್ತೆಲ್ಲ ವಯಸ್ಸಾದವರೆಲ್ಲ ಬಂದಿದ್ದಾರೆ, ಜೊತೆಗೆ ಮೊಮ್ಮ ಮೊಮ್ಮಕ್ಕಳನ್ನ ಅವ್ರನ್ನೆಲ್ಲ ಕರ್ಕೊಂಡ್ಬಂದಿದ್ದಾರೆ. ಮುಂದೆ ಏನಪ್ಪ ಅಂದರೆ ಅವರಿಗೂ ಸಹ ಅವೇ ಮೋಟಿವೇಶನ್ ಆಗೋದು ಮಕ್ಕಳಿಗೆ. ನಮ್ಮ ಅಜ್ಜ ಅಜ್ಜಿ ಕಲ್ಮಠದಲ್ಲಿ ಪ್ರತಿ ಅಮಾವಾಸ್ಯೆ ದಿನ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲ ನಮ್ಮ ಅಜ್ಜ ಅಜ್ಜಿ ಕರ್ಕೊಂಡು ಹೋಗ್ತಿದ್ರಪ್ಪ ಅಂತೇಳಿ ಅವ್ರಿಗೂ ನೆನಪಿರುತ್ತೆ. ಇಲ್ಲಿಂದನೇ ಅವರಿಗೆ ಸಂಸ್ಕಾರ, ಇಲ್ಲಿಂದನೇ ಅವರಿಗೆ ಧಾರ್ಮಿಕ ಬೋಧನೆಗಳು ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಧರ್ಮವನ್ನ ಧರ್ಮವನ್ನ ನಾವು ಉಳಿಸಿದ್ರೆ ಧರ್ಮ ನಮ್ಮನ್ನು ರಕ್ಷಿಸುತ್ತದೆ. ಎಲ್ಲಿವರೆಗೆ ನಾವು ಧರ್ಮವನ್ನು ನಾವು ಉಳಿಸ್ತೀವಿ ಅವಾಗ ಅಲ್ಲಿ ಅವಾಗ ನಮ್ಮ ಧರ್ಮ ನಮ್ಮ ಉಳಿಸುತ್ತೆ. ಇವೆಲ್ಲ ಮಕ್ಕಳೆಲ್ಲ ಕರ್ಕೊಂಡ್ಬಂದಿರಂದ್ರೆ ಅವರು ಬೆಳೀತಾ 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 ಮುಂದೆ ಅವರು ವಯಸ್ಕರಾದ್ಮೇಲೆ ಅವರು ನಾವು ಸಹ ಆಧ್ಯಾತ್ಮದ ಬಗ್ಗೆ, ಮಠ ಮಾನ್ಯಗಳ ಬಗ್ಗೆ, ಗುರು ಪರಂಪರೆ ಬಗ್ಗೆ ನಾವು ಓದಬೇಕು, ತಿಳ್ಕೋಬೇಕು, ಆಧ್ಯಾತ್ಮದ ಬಗ್ಗೆ ಅರ್ಥ ಮಾಡ್ಕೋಬೇಕು, ಸಹಾಯ ಸಹಕಾರ, ಒಂದು ಮಾನವೀಯ ಮೌಲ್ಯಗಳು ಇವೆಲ್ಲ ತಿಳ್ಕೊಬೇಕಂತೇಳಿ ಮಕ್ಕಳಿಗೂ ಸಹ ಒಂದು ಪ್ರೇರೇಪಣೆ ಆಗುತ್ತೆ. ಮಕ್ಕಳು ಕರ್ಕೊಂಬಂದ್ರು ಸಹ ಅವ್ರಿಗೂ ಬೆಳೀತಾ ಬೆಳೀತಾ ಅವ್ರಿಗೂ ಇಲ್ಲಿಂದನೇ ಸ್ಟಾರ್ಟ್ ಪ್ರಾರಂಭ ಆಗುತ್ತೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ನಮ್ಮ ಸಂಸ್ಕೃತಿನ, ನಮ್ಮ ಪರಂಪರೆಯನ್ನು ಅದನ್ನು ಉಳಿಸುವುದು, ಬೆಳೆಸುವುದು, ಮುಂದುವರಿಸುವುದು ಸಹ ಎಲ್ಲ ನಮ್ಮ ನಮ್ಮ ನಿಮ್ಮೆಲ್ಲರ ಕೈಯಲ್ಲಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಈಗ ಇನ್ನೂ ಒಂದು ತಿಂಗಳಲ್ಲಿ ಗಣೇಶಂದು ಬರುತ್ತೆ, ಗಣೇಶ ಚತುರ್ಥಿ ಬರುತ್ತೆ. ತಮಗೆಲ್ಲ ಗೊತ್ತಿರ್ಬೋದು, ಗಣೇಶ ಚತುರ್ಥಿ ಬರುತ್ತೆ. ಗಣೇಶನೆಲ್ಲ ಎಲ್ಲ ಪಿ ಒ ಪಿ ಗಣಪತಿನೆಲ್ಲ ಮಾಡ್ತಾರೆ. ಮಾಡಿ ಸುಮಾರು ಐದು ದಿನದ ಒಂಬತ್ತು ದಿನದ ಗಣಪತಿ ಎಲ್ಲ ಕುಂದಿರ್ತಾರೆ. ನಮ್ಮ ಸ್ಟೇಷನಿಗೆಲ್ಲ ಬಂದು ಪರ್ಮಿಷನ್ ತೊಗೊಂಬಂದೆಲ್ಲ ಕುಂದಿರ್ಸಿರ್ತಾರೆ. ಅವರ ಪರಂಪರೆಗಳು, ಆಚರಣೆಗಳಿರ್ತಾವ, ಮಾಡ್ರಪ್ಪ ಅಂತ ನಾವು ಚೆನ್ನಾಗಿ ಮಾಡ್ಕೊಂಡು ಹೋಗ್ರಪ್ಪ ಅಂತೆಲ್ಲ ತಿಳಿಸಿ ಕಳಿಸ್ತೀವಿ. ಬಟ್ ಅಪ್ಪ ಅಂದ್ರೆ ಏನಂದರೆ ದೇವ್ರ ಮೇಲೆ ಭಕ್ತಿ, ದೇವ್ರ ಮೇಲೆ ಒಂದು ಇದು ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಗಣಪತಿನೆಲ್ಲ ಕುಂದಿರ್ಸ್ತಾರೆ, ಕುಂದಿರಿಸಿ ರಾತ್ರಿ ಎಲ್ಲ ವಿಪರೀತ ಮದ್ಯಪಾನ ಮಾಡ್ತಾರೆ, ಮದ್ಯಪಾನ ಮಾಡ್ತಾರೆ. ಆ ದೇವರಲ್ಲಿ ಆ ದೇವರೆಲ್ಲ ಗಣಪತಿ ಎಲ್ಲ ಇರ್ತಾವ. ಈಗ ನಾನು ಇದೆಲ್ಲ ನೋಡಿರೋದು, ನಾನು ಹಿಂದೆ ಕರ ಕರ್ತವ್ಯ ನಿರ್ವಹಿಸಿರ್ತಕ್ಕಂಥ ಮಾನ್ವಿ ಠಾಣೆ ಆಗಿರ್ಬೋದು, ದೇವದುರ್ಗ ಠಾಣೆಯಲ್ಲಿ ನಾನು ಕರ ಕರ ಕರ್ತವ್ಯ ನಿರ್ವಹಿಸ್ತೀನಿ. ಅಲ್ಲೆಲ್ಲ ನೋಡಿರ್ತಕ್ಕಂಥ ನಿಮ್ಗೆ ಹೇಳಕತ್ತೀನಿ. ಗಣಪತಿನೆಲ್ಲ ಇಟ್ಟಿರ್ತಾರೆ, ರಾತ್ರಿ ಎಲ್ಲ ಗಣಪತಿ ಪ್ರತಿಷ್ಠಾಪನೆ ಆಗಿರ್ತದೆ, ಸಮಯದಲ್ಲಿ ದೀಪ ಹಚ್ಚಿರ್ತಾರೆ. ತಾವು ಹುಡುಗರು ಯಾವುದೋ ಅಶ್ಲೀಲ ಅಶ್ಲೀಲ ಸಾಹಿತ್ಯದ ಪದಗಳು ಹಾಕೊಂಡು ದೇವ್ರ ಮುಂದೆ ಅಶ್ಲೀಲ ಸಾಹಿತ್ಯದ ಪದಗಳು ಹಾಕೊಂಡು ಕುಣಿತಾರೆ ಕುಣಿತಾರೆ. ಏನಿದ್ರ ಅರ್ಥ, ಏನು ತೋರಿಸ್ಕೊಡುತ್ತೆ ಇದು, ಏನು ತೋರಿಸ್ಕೊಡುತ್ತೆ ಇದು? ಅದು ಎಂಜಾಯ್ಮೆಂಟ್ ಅಂತಕ್ಕಂಥದ್ದು ಮಾಡೋಕ್ಕೆ ಬೇರೆ ಬೇರೆ ಟೈಮ್ ಇರುತ್ತೆ, ಮದುವೆ ಪಾರ್ಟಿ ಇದ್ದಾಗ ಅದು ಬೇರೆ ಟೈಮ್ ಇರುತ್ತೆ. ನಾವು ಏನು ಮಾಡ್ತಾ ಇದೀವಿ, ದೇವ್ರನ್ನ ಗಣೇಶ ಮೂರ್ತಿನ ತಂದಿದ್ದೀವಿ. ಗಣೇಶನಿಗೆ ನಾವು ನಾವು ಎಲ್ಲ ರೀತಿಯಿಂದ ಸಮರ್ಪಣಾ ಮನೋಭಾವದಿಂದ ನಮ್ಮ ತನು ಮನದಿಂದ ಭಕ್ತಿಯನ್ನು ಅರ್ಪಿಸಬೇಕೇ ಹೊರತಾಗಿ ಇವರು ವಿಪರೀತ ಮದ್ಯಪಾನ ಮಾಡಿಕೊಂಡು ಅಶ್ಲೀಲ ಸಾಹಿತ್ಯದ ಪದಗಳು ಹಾಕೊಂಡು ಕುಣಿತಾರೆ ಅಂದರೆ ಇದು ನಾವು ನಮ್ಮ ಧರ್ಮಕ್ಕೆ ಮಾಡ್ತಕ್ಕಂಥ ಅಪಮಾನ ಇದು. ಹ್ಮ್ ಇದೆಲ್ಲ ಹಿಂದೂ ಧರ್ಮದಲ್ಲಿ ಹಿಂದೂ ಧರ್ಮದಲ್ಲಿ ಇದೆಲ್ಲ ಒಪ್ಪಲ್ಲ. ನಾವೇ ಕೂತ್ಕೊಂಡು ನಮ್ಮ ಧರ್ಮನ ನಾವು ಅಪಮಾನ ಮಾಡಿದಂಗೆ ಆಗುತ್ತೆ. ದಯವಿಟ್ಟು ಈ ಕೆಲಸನ ಎಲ್ಲ ತಾಯಂದಿರು ಬಂದಿರಿ, ಹಿರಿಯರು ಬಂದಿರಿ, ತಾವುಗಳು ತಮ್ಮ ಮಕ್ಕಳಿಗೆಲ್ಲ ತಿಳಿಸಿ, ದಯವಿಟ್ಟು ತಿಳಿಸಿ. ಯಾಕಂದ್ರೆ ಇದು ಇದು ಆಗ್ಬಾರ್ದು. ಮೋಜು ಮಜಾ ಮಸ್ತಿ ಮಾಡೋಕ್ಕೆ ಬೇರೆ ದಿನ ಇರ್ತದೆ, ಅದು ಮಾಡಲಿ. ನಮ್ಮ ಸಂಪ್ರದಾಯನ, ನಮ್ಮ ಧರ್ಮನ ನಾವು ಉಳಿಸ್ಬೇಕು. ಉಳಿಸಿದಾಗನೇ ಬೆಳೆಸಿದಾಗನೇ ಅದು ಉಳ್ಕೊಂತ ಹೋಗ್ತದೆ. ಇಲ್ಲಾಂದ್ರೆ ಅದು ನಾವೇ ನಾವೇ ಕೂತ್ಕೊಂಡು ನಶಿಸಿದಂಗೆ ಆಗುತ್ತೆ. ದಯವಿಟ್ಟು ಎಲ್ಲ ಹಿರಿಯರೆಲ್ಲ ಬಂದಿರಿ, ತಾವು ಅರ್ಥ ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಅದೆಲ್ಲ ಅಸ್ಥಿರ ಸಾಹಿತ್ಯ ಹಾಕೊಂಡು ಕುಣಿತಾರೆ, ವಿಪರೀತ ಕುಣಿದು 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 ದಡ್ಕೊಂಡು ಹಂಗೆ ಮಕ್ಕೊಂಡ್ಬಿಡ್ತಾರೆ. ನಾವು ಪೊಲೀಸರು ರಾತ್ರಿ ಹನ್ನೆರಡು ಒಂದು ಎರಡು ಗಂಟೆಗೆಲ್ಲ ಗಣೇಶನ ಚೆಕ್ ಮಾಡಕ್ಕೆ ಹೋಗ್ತಿರ್ತೀವಲ್ಲ, ಎಲ್ಲೆಲ್ಲಿ ಗಣೇಶ ಇಟ್ಟಿರ್ತಾರ, ಈ ಓಣ್ಯಾಗ ನಾಲ್ಕು, ಆ ಊರಲ್ಲಿ ಒಂದು ಎರಡು ಕಡೆ ಇಟ್ಟಿರ್ತಾರ, ಎಲ್ಲ ಕಡೆ ವಿಸಿಟ್ ಮಾಡ್ತಿರ್ತೀವಿ. ಬಟ್ ಗಣೇಶ ಇಟ್ಟಿರ್ತಕ್ಕಂಥ ಆಯೋಜಕರು ಶಿಸ್ತಾಗಿ ಕುಡಿದು ಡ್ಯಾನ್ಸ್ ಮಾಡಿ ಶಿಸ್ತಾಗಿ ಮಕ್ಕೊಂಡ್ಬಿಟ್ಟಿರ್ತಾರೆ. ಅಲ್ಲಿ ಗಣೇಶನ ಮುಂದೆ ಇಟ್ಟಿರ್ತಕ್ಕಂಥ ಹಣ್ಣು ಹಂಪಲು, ಅಲ್ಲಿರ್ತಕ್ಕಂಥ ಎಣ್ಣೆ ಸಮೆ, ನಾಯಿ ಹಂದಿಗಳೆಲ್ಲ ಬಂದು ಒಕ್ಕಣ್ಕೇಸಿ ಅದು ಹಣ್ಣು ಎಣ್ಣೆನೆಲ್ಲ ನೆಕ್ಕಿ ಹೋಗ್ಬಿಟ್ಟಿರ್ತದೆ. ಎಲ್ಲ ಹಣ್ಣು ಹಂಪಲು ಕಾಯಿ ಕರ್ಪೂರ ಎಲ್ಲ ತಿಂದು ಎಲ್ಲ ಒಳ್ಳಾಡಿಸಿ ಹೋಗ್ಬಿಟ್ಟಿರುತ್ತೆ. ಗಣೇಶ ಒಂದು ಬಿಟ್ಟು ಎಲ್ಲ ಇದು ಮಾಡಿಬಿಟ್ಟಿರುತ್ತೆ, ಏನೇನು ಉಳಿಸಿರಲ್ಲ ಅಲ್ಲಿ. ನಾವು ಇದೆಲ್ಲ ಇದು ಮಾನವಿಯಲ್ಲಿ ನೋಡಿರ್ತಕ್ಕಂಥದ್ದು. ನೋಡಿದ್ರೆ ಒಬ್ಬರು ಇರಲ್ಲ ರೀ, ಕುಣಿಯಕಾಲಕ್ಕೆ ಹತ್ತು ಮಂದಿ ಇರ್ತಾರೆ, ಮಕ್ಕೊಬ್ಬನ ಒಬ್ಬನೇ ಇರ್ತಾನೆ, ಒಬ್ಬನೇ ಇರ್ತಾನೆ ಮಕ್ಕೊಂಬನಲ್ಲಿ. ಆ ಗಣೇಶ ಪೆಂಡಲಲ್ಲಿ ಒಬ್ಬನೇ ಇರ್ತಾನೆ, ಅವನು ಸಹ ಮಕ್ಕೊಂಬಿಟ್ಟಿರ್ತಾನೆ. ಅಲ್ಲಿ ಅವು ಗಣೇಶ ಮುಂದಿಟ್ಟಿರ್ತಕ್ಕಂಥ ಕಾಯಿ ಕರ್ಪೂರ ಫಲ ಏನೇನಿದಾವೆಲ್ಲ, ಗಣೇಶನಿಗೆ ಅಚ್ಚುಮೆಚ್ಚಾಗಿರ್ತಕ್ಕಂಥ ಮೋದಕಗಳು ಏನು ಬಿಟ್ಟಿರಲ್ಲ. ನಾಯಿಗಳು ಹಂದಿಗಳೆಲ್ಲ ಬಂದು ತಿಂದೆಲ್ಲ ಸಲ ಹೋಗ್ಬಿಟ್ಟಿರ್ತಾವೆ. ಇದು ಏನು ತೋರಿಸ್ಕೊಡ್ತಾ? ಈಗ ನಾವೊಂದು ಒಂದು ಐದು ದಿನದ ಒಂದು ಸಂಪ್ರದಾಯ ಅಂತ ಇಟ್ಟಿರ್ತೀವಿ, ಸಂಪ್ರದಾಯ ಅಂತ ಮಾಡ್ತೀವಿ ಅಂದಮೇಲೆ ಅದನ್ನು ಅಚ್ಚುಕಟ್ಟಾಗಿ ಮಾಡಬೇಕು, ಅಚ್ಚುಕಟ್ಟಾಗಿ ಮಾಡಬೇಕು. ಅಚ್ಚುಕಟ್ಟಾಗಿ ನಾವು ದೇವರಿಗೆ ನಮ್ಮ ಒಂದು ತನುಮನದಿಂದ ಸಮರ್ಪಣಾ ಮನೋಭಾವದಿಂದ ನಾವು ದೇವರಿಗೆ ಭಕ್ತಿಯನ್ನು ಅರ್ಪಿಸ್ಬೇಕು. ನಾವು ಮೈ ಮರೆತಂಗೆ ಮಲ್ಕೊಂಡಪ್ಪ ಅಂದ್ರೆ ದೇವರಿಗೆ ನಾವು ಅಪಶಕನ ಮಾಡಿದಾಗ ತಾನೆ, ಅಪಶಕನ ಮಾಡಿದಾಗ ತಾನೆ. ಇದನ್ನ ಯಾಕೆ ನಾವು ತಲೆ ಕೆಡಿಸ್ಕೊಳ್ಳಲ್ಲ? ಈಗ ಈ ಸಣ್ಣ ಸಣ್ಣ ವಿಚಾರಗಳು, ತಪ್ಪುಗಳೇ ಇವೆಲ್ಲ ನಮಗೆ ಇವೆಲ್ಲ ಇದಾಗುತ್ತೆ. ನಮ್ಮ ನಮ್ಮ ಧರ್ಮದಲ್ಲಿರ್ತಕ್ಕಂಥ ಪ್ರತಿಯೊಂದು ಆಚರಣೆಗಳು, ಪ್ರತಿಯೊಂದು ಸಂಪ್ರದಾಯಗಳು, ಪ್ರತಿಯೊಂದು ಸಂಸ್ಕೃತಿಗಳು ಸಹ ನಾವು ನಮ್ಮ ಮಕ್ಕಳಿಗೆ ಹೇಳಬೇಕು. ನೀವು ಗಣಪತಿ ಇಟ್ಟಿರಪ್ಪ, ಭಕ್ತಿಪೂರ್ವಕವಾಗಿ ಗಣೇಶನನ್ನ ಆರಾಧಿಸ್ರಿ, ಪೂಜಿಸ್ರಿ, ಪದ್ಧತಿ ಪ್ರಕಾರ ಗಣೇಶನ ವಿಸರ್ಜನೆ ಮಾಡಿರಪ್ಪ ಅಂತೇಳಿ ತಾವುಗಳು ಹಿರಿಯರಾದವರು ಮಕ್ಕಳಿಗೆ ತಿಳಿಸ್ಬೇಕು. ಯಾಕಂದ್ರೆ ಮಕ್ಕಳಿಗೆ ಮನೋರಂಜನೆ ಮಾಡಲಿಕ್ಕೆ ಬೇರೆ ಬೇರೆ ಟೈಮ್ ಇರುತ್ತೆ, ಬೇರೆ ಬೇರೆ ಪಾರ್ಟಿ ಗೀರ್ಟಿ ಅವು ಬೇರೆ. ಈ ಸಂಪ್ರದಾಯ ಅಂತ ಬಂದಮೇಲೆ ಸಂಪ್ರದಾಯನೇ ಮಾಡಬೇಕು. ನಾವು ಊಟ ಮಾಡೋ ಜಾಗದಲ್ಲಿ ಊಟನೇ ಮಾಡ್ಬೇಕು, ಅಡಿಗೆ ಮನೇಲಿ ಏನು ಮಾಡ್ಬೇಕು ಊಟನೇ ಮಾಡ್ತೀವಿ, ಪೂಜೆ ಮಾಡೋ ಮೇಲೆ ಏನು ಮಾಡ್ತೀವಿ ಅದನ್ನೇ ಮಾಡ್ಬೇಕು. ಅದೇ ರೀತಿ ದೇವ್ರ ಇಟ್ಟಿವಂತಂದ್ಮೇಲೆ ನಾವು ಅದೇ ಕೆಲಸನೇ ಮಾಡ್ಬೇಕಲ್ಲಿ. ಸಮರ್ಪಣಾ ಮಾಡೋದ್ರಿಂದ ದೇವರಿಗೆ ನಾವು ಸಮರ್ಪಣೆ ಮಾಡೋದು, ದೇವರಿಗೆ ಪೂಜೆ ಪುನಸ್ಕಾರ ಮಾಡಬೇಕು. ನಮ್ಮ ಧರ್ಮದಲ್ಲಿರ್ತಕ್ಕಂಥ ಆಚಾರ ವಿಚಾರ ಸಂಸ್ಕೃತಿಗಳು ಕರೆಕ್ಟಾಗಿ ನಾವು ಪಾಲಿಸ್ಬೇಕು. ಇದೆಲ್ಲ ಏನಪ್ಪ ಅಂದ್ರೆ ಬಂದಿರತಕ್ಕಂಥ ತಾಯಂದ್ರು ಹಿರಿಯರೆಲ್ಲ ಬಂದಿರಿ, ತಾವು ಏನಪ್ಪ ಅಂದರೆ ತಮ್ಮ ಎಲ್ಲ ತಮ್ಮ ಮನೆಗಿರ್ತಕ್ಕಂಥ ಮಕ್ಕಳಾಗಿರ್ಬೋದು, ಅಣ್ಣ ತಮ್ಮಂದಿರು ಇಡ್ತಿರ್ತಾರೆ. ತಾವು ಸಹ ನಾವೇನು ನಮ್ಮ ಸಂಸ್ಕೃತಿಯಲ್ಲಿರ್ತಕ್ಕಂಥ, ನಮ್ಮ ಧರ್ಮದಲ್ಲಿರ್ತಕ್ಕಂಥ ಲೋಪದೋಷಗಳು ಏನು ಮಾಡ್ತಿದ್ವಿ ತಮ್ಮ ಇವೆಲ್ಲ ಸ್ವಲ್ಪ ತಿಳಿಸಿ ಹೇಳಿ ಈ ಥರ ಆಗದೇ ಇರೋ ರೀತಿಯಾಗಿ ಭಕ್ತಿಪೂರ್ವಕವಾಗಿ ನಮ್ಮ ಆಚರಣೆಗಳು ಗಣೇಶನೇ ಆಗಿರ್ಬೋದು, ಗೌರಿದೇ ಯಾವುದೇ ಇರಲಿ, ನಮ್ಮ ಆಚರಣೆಗಳು ಇರ್ತಾವ, ಎಲ್ಲ ಆಚರಣೆಗಳನ್ನು ಭಕ್ತಿಪೂರ್ವಕವಾಗಿ ಒಂದು ಏನಪ್ಪ ಅಂದರೆ ನಮ್ಮ ಸಂಸ್ಕೃತಿಯಲ್ಲಿ ಏನಿರ್ತದೆ ಆ ಒಂದು ಪೂಜೆ ಪುನಸ್ಕಾರ ರೀತಿಯಲ್ಲಿ ಮಾಡಿ ನಮ್ಮ ಒಂದು ಇದರಲ್ಲಿ ಆಚರಣೆಯನ್ನು, ನಮ್ಮ ಸಂಸ್ಕೃತಿನ ಧರ್ಮವನ್ನು ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಇಲ್ಲಿ ನೆರೆದಿರ್ತಕ್ಕಂಥ ಬಂದಿರತಕ್ಕಂಥ ಎಲ್ಲರೂ ಎಲ್ಲರೂ ಒಂದು ಧರ್ಮ, ಎಲ್ಲರೂ ಒಂದು ಕೆಲಸ ಅಂತ ನಾವು ಹೇಳ್ಬೋದು. ಇಷ್ಟಂತ ಎಲ್ಲ ತಿಳಿಸಿ ನಾವು ಹೇಳ್ಬೋದು. ಇವೆಲ್ಲ ಏನಪ್ಪ ಅಂದರೆ ನಾವೆಲ್ಲ ಕಾರ್ಯಕ್ರಮಗಳನ್ನು, ಇವೆಲ್ಲ ನಾವು ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳನ್ನ ನಾವು ಆಯೋಜನೆ ಮಾಡಿದಾಗ ನಾವೆಲ್ಲರೂ ಎಚ್ಚರಿಕೆಯಿಂದ ಇದ್ಕೊಂಡು ಇವೆಲ್ಲ ನಮ್ಮ ಮಕ್ಕಳಿಗೆ, ಯುವಕರಿಗೆ ಏನಪ್ಪ ಅಂದರೆ ತಾವು ತಿಳಿ ಹೇಳ್ಬೋದು, ಈ ಥರ ಮಾಡಬಾರ್ದು, ಇದಲ್ಲ, ಇದು ಇದು ಏನಪ್ಪ ಅಂದರೆ ನಮ್ಮ ತಪ್ಪು ಸಂದೇಶ ಇದಾಗ್ತದ ಅಂತ ನಾವೆಲ್ಲ ತಿಳಿಸಿ ಹೇಳಿದಾಗನೇ ಇವೆಲ್ಲ ಹುಡುಗರು ಮಾಡ್ತಕ್ಕಂಥ ತಪ್ಪು ಸಂದೇಶಗಳನ್ನೆಲ್ಲ, ತಪ್ಪು ಒಂದು ಕೆಲಸಗಳೆಲ್ಲ ತಿದ್ದಿದಾಗನೇ ಎಲ್ಲನೂ ಕರೆಕ್ಟ್ ಆಗ್ತಾ ಹೋಗುತ್ತಾ. ಇವರು ಕರೆಕ್ಟಾಗಿ ಮಾಡಿದರೆ ಮುಂದೆ ಬರ್ತಕ್ಕಂಥ ಅವ್ರ ಹೊಟ್ಟೆಯಿಂದ ಹುಟ್ಟತಕ್ಕಂಥ ಮಕ್ಕಳು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ. ಇವರೇ ಈ ಥರ ಕುಡಿದು ಅಶ್ಲೀಲವಾಗಿ ಈ ಥರ ಎಲ್ಲ ಮಾಡ್ಕೊಂತ ಹೋದ್ರೆ ಮುಂದೆ ಇರೋ ಬರೋ ಮಕ್ಕಳು ಮತ್ತೆ ಮತ್ತೆ ಇನ್ನೂ ಅವರು ಇದಕ್ಕಿಂತ ಎರಡು ಪಟ್ಟು ಐದು ಪಟ್ಟು ಮಾಡ್ತಕ್ಕಂಥ ಒಂದು ಪ್ರಭಾವ ಬೀರುತ್ತೆ. ನಾವು ಏನು ಮಾಡ್ತೀವಿ ಅದೇ ಪ್ರಭಾವ ಬೀರುತ್ತೆ. ಈಗ ಮಕ್ಕಳು ಬಂದಿದ್ದಾರೆ ಅಂದ್ರೆ ಇವೆಲ್ಲ ಒಂದು ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ ಅಂದ್ರೆ ಅವ್ರಿಗೆಲ್ಲ ಮೋಟಿವೇಶನ್ ಮುಂದೆ ಬರಬರ್ತಾ ಬರಬರ್ತಾ ನಾವು ಒಂದು ಆಧ್ಯಾತ್ಮ ಈ ಒಂದು ಇದರಲ್ಲಿ ಶರಣ ವಿಚಾರಗಳಲ್ಲಿ ಪಾಲ್ಗೊಳ್ಬೇಕು, ಇದು ಮಾಡ್ಬೇಕಂತಕ್ಕಂಥದ್ದು ಅವ್ರಿಗೊಂದು ಸ್ಫೂರ್ತಿ ಆಗುತ್ತೆ. ಅದೇ ರೀತಿಯಾಗಿ ತಾವೆಲ್ಲ ಹಿರಿಯರು ಯುವಕರಿಗೆ ಏನಪ್ಪ ಅಂದ್ರೆ ತಿಳಿ ಹೇಳಿ ಈ ರೀತಿ ಯಾವುದೇ ರೀತಿಯ ತಪ್ಪುಗಳು ಆಗದೆ ಸಂಸ್ಕೃತಿ ಧರ್ಮವನ್ನು ಉಳಿಸ್ತಕ್ಕಂಥ ಕೆಲಸ ಕಾರ್ಯಗಳನ್ನ ನಾವೆಲ್ಲ ಮಾಡಬೇಕು ಅಂತೇಳಿ ತಾವೆಲ್ಲ ತಿಳಿಸ್ಬೇಕು ಅಂತ ಹೇಳ್ತೀನಿ. ಅದೇ ರೀತಿಯಾಗಿ ಈಗ ನಾವು ಪೊಲೀಸ್ ಡಿಪಾರ್ಟ್ಮೆಂಟಿಂದ ಬಂದಿರೋದ್ರಿಂದ ಅದ್ರ ಬಗ್ಗೆ ಒಂದು ಎರಡು ನಿಮಿಷ ನಾನು ಹೇಳಿ ನನ್ನ ಎರಡು ಮಾತು ಎರಡು ಮಾತುಗಳನ್ನ ಮುಗಿಸ್ತೀನಿ. ಏನಂದರೆ ಇತ್ತೀಚೆಗೆ ನಮ್ಮ ಪೊಲೀಸ್ ಇಲಾಖೆ, ಕರ್ನಾಟಕ ರಾಜ್ಯ ಪೊಲೀಸ್ ಇತ್ತೀಚೆಗೆ ಜನಸ್ನೇಹಿ ಪೊಲೀಸ್ ಅಂತಕ್ಕಂಥ ಒಂದು ವ್ಯವಸ್ಥೆಯನ್ನು ಪರಿಣಾಮಕಾರಿಯಾಗಿ ಜಾರಿ ಮಾಡ್ತಾ ಇದೆ ಜಾರಿ ಮಾಡ್ತಾ ಇದೆ. ಹಂಗಾಗಿ ಯಾವುದೇ ಒಂದು ಪ್ರಕರಣ ಇರ್ಬೋದು, ಯಾವುದೇ ಕಂಪ್ಲೇಂಟ್ ಇರ್ಬೋದು, ಮುಕ್ತವಾಗಿ ಯಾರ್ದು ಯಾರಿಗೆ ಅನ್ಯಾಯ ಆಗಿರ್ತದೆ, ಯಾರಿಗೆ ತೊಂದರೆ ಆಗಿರುತ್ತೆ, ಯಾರು ಕರ್ಕೊಂಬರೋದು ಬೇಕಾಗಿಲ್ಲ. ತಾವೇ ನೇರವಾಗಿ ಪೊಲೀಸ್ ಠಾಣೆಗೆ ಬಂದು ತಮ್ಗಾಗಿರ್ತಕ್ಕಂಥ ಅನ್ಯಾಯ, ತಮ್ಗಾಗಿರ್ತಕ್ಕಂಥ ಕಿರಿಕಿರಿ, ದೌರ್ಜನ್ಯ ಏನೇ ಇರಲಿ ಅದನ್ನು ಬಂದು ನೇರವಾಗಿ ಮುಕ್ತವಾಗಿ ಬಂದು ನಮ್ಗೆ ಹೇಳಿ ತಮಗೆ ಆಗಿರ್ತಕ್ಕಂಥ ಏನೇ ಕಂಪ್ಲೇಂಟ್ ಇದ್ರೂ ತಾವು ಬಗೆಹರಿಸ್ಕೋಬೋದು, ಇಲ್ಲ ಅವ್ರ ಮೇಲೆ ಪ್ರಕರಣ ದಾಖಲಿಸ್ಬೋದು, ಆ ಥರನೂ ಮಾಡ್ಬೋದು. ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ವಿಶೇಷವಾಗಿ ಪೊಲೀಸ್ ಠಾಣೆಯಲ್ಲಿ ಏನಪ್ಪ ಅಂದರೆ ಒಂದು ವಿಶೇಷ ಘಟಕನ ತೆರೆದಿರ್ತೀವಿ. ತಾವು ಯಾವಾಗಾದರೂ ಬರ್ಬೋದು.
ಮಹಿಳೆಯರು ಬಂದರೆ ಮಹಿಳಾ ಪೊಲೀಸ್ ಪೇದೆಗಳು ಇರ್ತಾರೆ. ಅವ್ರದ್ದು ಏನೇ ಪ್ರಕರಣ ಇತ್ತಂದ್ರೂ ಸಹ ಅವರು ಕೂತ್ಕೊಂಡು ಸಾವಧಾನವಾಗಿ ಅವ್ರ ಸಮಸ್ಯೆಯನ್ನು ಕೇಳಿಕೊಂಡು ಆಗಿರ್ತಕ್ಕಂಥ ಪ್ರಕರಣ ಏನೈತೆ ಸಮಸ್ಯೆ, ಅದನ್ನು ಗಂಡ ಹೊಡಿತಾನ, ಮಾವಂದು ಅತ್ತೆ ಮಾವಂದು ಕಿರಿಕಿರಿ ಏನೇ ಇರಲಿ ಅದನ್ನು ಕೇಳಿ ಅವ್ರು ಕರೆಸಿ ಅವ್ರು ಕೌನ್ಸಿಲಿಂಗ್ ಮಾಡಿ ಬಗೆಹರಿಸಿದ್ರೆ ತಿಳಿ ಹೇಳಿ ಬಗೆಹರಿಸಿ ಇದು ಮಾಡ್ತಾರೆ. ಅದಿಲ್ಲಪ್ಪ ಅಂತಂದರೆ ಅವ್ರ ಮೇಲೆ ಪ್ರಕರಣ ದಾಖಲಿಸಿ ಕಾನೂನು ರೀತಿ ಕ್ರಮವನ್ನು ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಏನಪ್ಪ ಅಂದರೆ ನಡೀತಾ ಇದೆ. ಆ ಒಂದು ಮುಕ್ತ ವಾತಾವರಣ ನಡೆಯೋದ್ರಿಂದ ಸಾಮಾ ಜನಸಾಮಾನ್ಯರು ಇತ್ತೀಚೆಗೆ ಎಲ್ಲರೂ ಬರ್ತಾ ಇದ್ದಾರೆ. ತಮಗೇನೇ ತ್ರಾಸಾದರೂ ತೊಂದರೆ ಆದರೂ ಸಹ ನೇರವಾಗಿ ಹತ್ತಿರದ ಪೊಲೀಸ್ ಠಾಣೆಗೆ ಬಂದು ತಮ್ಮ ಇರ್ತಕ್ಕಂಥ ಕುಂದುಕೊರತೆಗಳನ್ನು, ತ್ರಾಸನ್ನು, ನೋವನ್ನು ತಿಳ್ಕೊಬೋದು. ಅದೇ ರೀತಿಯಾಗಿ ಇತ್ತೀಚೆಗೆ ಒನ್ ಒನ್ ಟು ಅಂತೇಳಿ ಒಂದು ಸಹಾಯವಾಣಿನ Karnataka all over India launch ಮಾಡಿದ್ದಾರೆ. ಈಗ ಎಲ್ಲರೂ ಏನಪ್ಪ ಅಂದರೆ ಪೊಲೀಸ್ ಠಾಣೆಗೆ ಬಂದು ಕಂಪ್ಲೇಂಟ್ ಕೊಡೋಕ್ಕಾಗಲ್ಲ. ಈಗ ವಯಸ್ಸಾದಂಥ ಅಜ್ಜಂದಿರಿದಾರ, ಹಿರಿಯರಿದಾರ, ಅವರೆಲ್ಲರಿಗೂ ಆಗಲ್ಲ. ಎಲ್ಲರೂ ಪೊಲೀಸ್ ಸ್ಟೇಷನ್ಗೆ ಹೋಗೋಕ್ಕೂ ಕಂಪ್ಲೇಂಟ್ ಕೊಡೋಕ್ಕಾಗಲ್ಲ. ಎಲ್ಲೋ ಹೊಲದಲ್ಲಿ ಕೆಲಸ ಮಾಡ್ತಿರ್ತಾರೆ, ಇನ್ನೆಲ್ಲೋ ಇರ್ತಾರೆ, ಅವ್ರಿಗೆ ಎಲ್ಲೋ ಪೊಲೀಸ್ ಸ್ಟೇಷನ್ ಇನ್ನೊಂದು ಊರಿಗೆ ಹೋಗಿರ್ತಾರೆ, ಯಾವುದೋ ಊರಿಗೆ ಹೋಗಿರ್ತಾರೆ, ಪಾಮರ್ಕಲ್ ಹೋಗಿರೋ ಯಾವುದೋ ಲಿಂಗಸೂರಿಗೂ ಹೋಗಿರ್ತಾರೆ. ಅವ್ರಿಗೆ ಸ್ಟೇಷನ್ ಎಲ್ಲೈತೆ ಎಂಬುದೇ ಗೊತ್ತಿರಲ್ಲ ಅವ್ರಿಗೆ. ಅಲ್ಲಿ ಹೋದಾಗ ಯಾರ ಕಡೆಯಿಂದನೂ ತೊಂದರೆ ಆಗುತ್ತಾ, ಯಾರೋ ಬಂದವರು ಕಿರಿಕಿರಿ ಮಾಡ್ತಾರೆ, ತೊಂದರೆ ಮಾಡ್ತಾರೆ. ಪೊಲೀಸ್ ಸ್ಟೇಷನ್ ಗೊತ್ತಿಲ್ಲ ಅಂದ್ರೆ ಅವ್ರು ಏನು ತೊಂದರೆ ತಗೊಳ್ಳೋದು ಬೇಕಾಗಿಲ್ಲ. ತಮ್ಮ ಕೈಯಲ್ಲಿರ್ತಕ್ಕಂಥ ಮೊಬೈಲ್ ಫೋನಿಂದ ಒನ್ ಒನ್ ಟು ನೂರ ಹನ್ನೆರಡು ನಂಬರಿಗೆ ಕಾಲ್ ಮಾಡಿದಪ್ಪ ಅಂದರೆ ತಕ್ಷಣವಾಗಿ ಬೆಂಗಳೂರಿಗೆ ಹೋಗುತ್ತದು. ತುರ್ತು ಸ ತುರ್ತು ಸ ಇದಕ್ಕಾಗಿ ಅಂದರೆ ಎಂಟಂತ ಒತ್ತಪ್ಪ ಅಂದರೆ ನಿಮ್ಮ ಊರು, ನಿಮ್ಮ ಹೆಸರು, ನೀವು ಎಲ್ಲಿದ್ದೀರಿ ಅಷ್ಟು ಹೇಳ್ಬಿಟ್ರೆ ಸಾಕು. ನೀವು ಇರ್ತಕ್ಕಂಥ ಸ್ಥಳದಲ್ಲಿ ನಮ್ಮ ಪೊಲೀಸರು ನೀವು ಇರ್ತಕ್ಕಂಥ ಸ್ಥಳದಲ್ಲಿಯೇ ಬರ್ತಾರೆ. ಈ ನೀವು ಕೌತಾಳದಲ್ಲಿದ್ರೂ ಮಾಡ್ಬೋದು, ನೀವು ರಾಯಚೂರಿಗೆ ಹೋದ್ರೂ ಮಾಡ್ಬೋದು, ಮಾನಿಗೆ ಹೋದ್ರೂ ಮಾಡ್ಬೋದು, ನೀವು ಬಾಗಲಕೋಟೆಗೆ ಹೋದ್ರೂ ಮಾಡ್ಬೋದು. ಎಲ್ಲಿ ಮಾಡಿರ್ತೀರಿ ಅಲ್ಲಿ ಇರ್ತಕ್ಕಂಥ ಸ್ಥಳೀಯ ಒನ್ ಒನ್ ಟು ಪೊಲೀಸರು ಬಂದು ನಿಮ್ಮ ರಕ್ಷಣೆಗೆ ಧಾವಿಸ್ತಾರೆ. ತಮಗೆ ಯಾರಿಂದ ತೊಂದರೆ ಆದರೆ, ತಮ್ಗೆ ಯಾರಿಂದ ಕಿರಿಕಿರಿ ಆಗಿತ್ತಪ್ಪ ಅಂದರೆ, ಯಾರಾದ್ರೂ ಬಂದು ನಿಮ್ಮ ಮನೆಯ ಸುತ್ತಮುತ್ತ ಅನುಮಾನಾಸ್ಪದ ವ್ಯಕ್ತಿಗಳು ಅಡ್ಡಾಡ್ತಾ ಇದ್ದಪ್ಪ ಅಂದರೆ, ಇಲ್ಲ ಮನೆಯಲ್ಲಿ ಯಾರಾದರೂ ನಿಮ್ಮ ಕುಟುಂಬ ಸದಸ್ಯರು ನಿಮ್ಗೆ ಯಾರಾದರೂ ತೊಂದರೆ ಕೊಡೋದು, ಇಲ್ಲ ಅತ್ತೆ ಮಾವನ ಕಿರಿಕಿರಿ, ಗಂಡನ ಕಿರಿಕಿರಿ, ಏನಾದರೂ ಸಮಸ್ಯೆಗಳು ಇತ್ತಪ್ಪ ಅಂದರೆ ಮುಕ್ತವಾಗಿ ತಮಗೆ ಪೂರ್ತಿ ತೊಂದರೆ ಆಯಿತು, ಪೊಲೀಸ್ ಹೆಲ್ಪ್ ಬೇಕಪ್ಪ ಅಂತ, ನಮ್ಮ ಪೊಲೀಸರ ಅವಶ್ಯಕತೆ ಐತೆ, ಪೊಲೀಸರ ಸಹಾಯ ನಮಗೆ ಬೇಕಾೈತೆ ಅಂತ ನಿಮ್ಗೆ ಏನಾದರೂ ಅನಿಸ್ತಪ್ಪ ಅಂದರೆ ನೀವೇನು ಪೊಲೀಸ್ ಸ್ಟೇಷನ್ಗೆ ಬರೋದೇನು ಬೇಕಾಗಿಲ್ಲ. ಕೂತ್ಕೊಂಡಲ್ಲೇ, ಮನೆಯಲ್ಲಿ ಕೂತ್ಕೊಂಡಲ್ಲೇ ನಿಮ್ಮ ಮೊಬೈಲ್ ಫೋನಿಂದ ಇಲ್ಲ ಯಾರಾದರೂ ನಿಮ್ಮ ಹತ್ರದಲ್ಲಿರ್ತಕ್ಕಂಥ ಮೊಬೈಲ್ ಫೋನಿಂದ ತಗೊಂಡು ನೂರ ಹನ್ನೆರಡು ಸಂಖ್ಯೆಗೆ ಫೋನ್ ಮಾಡಿ ನಿಮ್ಗೆ ಏನು ತೊಂದರೆ ಆಗ್ತಾ ಇದೆ, ಇಲ್ಲ ಮನೆ ಸುತ್ತಮುತ್ತ ಯಾರೋ ಅನುಮಾನಾಸ್ಪದವಾಗಿ ರಾತ್ರಿ ಒಂದು ಗಂಟೆಗೆ ಅಡ್ಡಾಡ್ತಾ ಇದ್ದಾರೆ, ನಮಗೆ ಭಯ ಆಗ್ತಾ ಇದೆ, ನಮಗೆ ಇದಾಗ್ತಾ ಇದೆ ಅಂತ ಹೇಳಿದಪ್ಪ ಅಂದರೆ ದಿನದ ಇಪ್ಪತ್ನಾಲ್ಕು ತಾಸು ಯಾವಾಗಾದ್ರೂ ತಾವು ಫೋನ್ ಮಾಡ್ಬೋದು. ಏನು ಟೈಮ್ ಅಂತ ಏನಿಲ್ಲ, ಅದಕ್ಕೆ ಟ್ವೆಂಟಿ ಫೋರ್ ಇಂಟು ಸೆವೆನಲ್ಲಿ ತಾವು ಯಾವಾಗಾದ್ರೂ ಫೋನ್ ಮಾಡ್ಬೋದು ಆ ನಂಬರಿಗೆ, ನೂರ ಹನ್ನೆರಡು ನಂಬರಿಗೆ.
ನೆನ್ಪಿಟ್ಕೊಳ್ಳಿ, ನೂರ ಹನ್ನೆರಡು ನಂಬರಿಗೆ ನೀವು ರಾತ್ರಿ ಒಂದು ಗಂಟೆ ಆಗಲಿ, ಎರಡು ಗಂಟೆ ಆಗಲಿ, ಯಾವಾಗಾದ್ರೂ ಮಾಡ್ಬೋದು. ಸರ್, ಮನೆ ಸುತ್ತಮುತ್ತ ಯಾರೋ ಕಳ್ಳರು ಅಡ್ಡಾಡ್ತಾ ಇದ್ದಾರೆ, ಯಾರೋ ಅನುಮಾನಾಸ್ಪದ ವ್ಯಕ್ತಿಗಳು ಅಡ್ಡಾಡ್ತಾ ಇದ್ದಾರೆ, ನಮಗೇನೋ ಭಯ ಆಗ್ತಾ ಇದೆ ಅಂತ ನೀವೇನಾದರೂ ಫೋನ್ ಮಾಡಿ ನಿಮ್ಮ ಹೆಸರು, ಊರ ಹೆಸರು ಹೇಳಿದಪ್ಪ ಅಂದರೆ, ನೀವು ಎಲ್ಲಿದ್ರಿ, ನಿಮ್ಮ ಒಂದು ಲೊಕೇಶನ್ ಮೇಲೆ ನಾವೇ ಹುಡ್ಕೊಂಡು ನಮ್ಮ ಪೊಲೀಸರು ಒಂದು ವೆಹಿಕಲ್ ತೊಗೊಂಡು ಬಂದು ನಿಮಗೆ ಬಂದು ಅಸಿಸ್ಟ್ ಮಾಡಿ, ಸಹಾಯ ಮಾಡಿ, ಅಲ್ಲಿ ಏನು ನಿಮ್ಗೆ ತೊಂದರೆ ಆಗಿದೆ ಅದನ್ನು ಸಾಲ್ವ್ ಮಾಡಿ ಅಲ್ಲೇ ಮುಗಿಸ್ಕೊಟ್ಬಿಡ್ತಾರೆ. ಮತ್ತೆ ನೀವೇನು ಸ್ಟೇಷನ್ಗೆ ಏನು ಬರೋದು ಬೇಕಾಗಿಲ್ಲ. ಅದು ಅಲ್ಲಿ ಸಾಲ್ವ್ ಆಗದೇ ಇರತಕ್ಕಂಥ ಸಮಸ್ಯೆ ಏನಾದರೂ ಇದ್ದಿದ್ದೇ ಆದರೆ ಅವಾಗ ಏನು ಮಾಡ್ತಾರೆ, ನಮ್ಮ ಪೊಲೀಸರು ಪೊಲೀಸ್ ಠಾಣೆಗೆ ರೆಫರ್ ಮಾಡ್ತಾರೆ. ಆಲ್ಮೋಸ್ಟ್ ಆಗಿ ಒಂದು ಸೆವೆಂಟಿ ಪರ್ಸೆಂಟು ನೀವೇನು ಫೋನ್ ಮಾಡಿದಾಗ ನಮ್ಮವ್ರು ಬಂದಾಗ ಅಲ್ಲೇ ಸಾಲ್ವ್ ಆಗಿಬಿಡುತ್ತೆ. ಎಲ್ಲೋ ಮೇಜರ್ ಮೇಜರ್ ಇರ್ತಕ್ಕಂಥ ಒಂದು ಸಮಸ್ಯೆ ಇರ್ತಕ್ಕಂಥ ಕೇಸುಗಳನ್ನು ಮಾತ್ರ ಪೊಲೀಸ್ ಸ್ಟೇಷನ್ಗೆ ರೆಫರ್ ಮಾಡ್ತಾರೆ. ಅದು ನಾವು ಕಾನೂನು ರೀತಿ ಕ್ರಮನ ತಗೊಂತೀವಿ. ನೀವೇನಪ್ಪ ಅಂದರೆ ಎಲ್ಲ ಹಿರಿಯರಿದ್ದೀರಿ, ತಮಗೆ ಎಲ್ಲೇ ಆಗಲಿ ಎಲ್ಲೇ ಆಗಲಿ ಯಾವುದೇ ಊರಿಗೆ ಹೋಗಲಿ, ಏನೇ ಇರಲಿ, ನಿಮ್ಗೆ ಏನೇ ಸಮಸ್ಯೆ ಆದರೆ, ತೊಂದರೆ ಆದರೆ, ಪೊಲೀಸರ ಅವಶ್ಯಕತೆ, ಪೊಲೀಸರ ಸಹಾಯ ಬೇಕಾಗಿತ್ತಂತಂದರೆ ದಿನದ ಇಪ್ಪತ್ನಾಲ್ಕು ತಾಸು ಯಾವಾಗಾದರೂ ಫೋನ್ ಮಾಡ್ಬೋದು. ನೂರ ಹನ್ನೆರಡು ನಂಬರಿಗೆ ಕಾಲ್ ಮಾಡಿ ತಮ್ಗಾಗಿರ್ತಕ್ಕಂಥ ತೊಂದರೆ, ತಮ್ಗೇನೇ ತ್ರಾಸ ಇತ್ತಪ್ಪ ಅಂದರೆ ತಿಳಿಸಿ ಹೇಳಿದಪ್ಪ ಅಂದರೆ, ಒಂದೊಂದು ಕಾಲ್ ಮಾಡಿ ಹೇಳಿದಪ್ಪ ಅಂದರೆ, ನಿಮ್ಮ ನಂಬರ್ಗೆ ನಮ್ಮ ಪೊಲೀಸ್ ಹುಡುಕೊಂಡು ವಿತಿನ್ ಹದಿನೈದು ನಿಮಿಷದಲ್ಲಿ, ಹದಿನೈದು ಅಥವಾ ಇಪ್ಪತ್ತು ನಿಮಿಷದಲ್ಲಿ ನೀವು ಎಲ್ಲಿ ಇರ್ತೀರೋ, ಈಗ ನೀವು ಉದಾಹರಣೆ ಜನತಾ ಕಾಲೋನಿಯಲ್ಲಿ ಇರ್ತೀರಿ, ನೀವು ಜನತಾ ಕಾಲೋನಿಯಲ್ಲಿ ನಿಮ್ಮ ಮನೇಲೇ ಇರ್ತೀರಂದ್ರೆ ನಮ್ಮ ಪೊಲೀಸರು.